Hi friends, very good morning. ಇವತ್ತು ಕೂಡ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷ ವ್ಯಕ್ತಿಯ ಜಾತಕ ವಿಶ್ಲೇಷಣೆ ಮಾಡೋಣ ಮಿತ್ರರೆ. ಸ್ವಲ್ಪ ಚುನಾವಣಾ ಸಮಯ ಆಗಿರೋ ಕಾರಣಕ್ಕಾಗಿ ನಮ್ಮ ಇನ್ಬಾಕ್ಸ್ಗಳಲ್ಲಿ ಸಾಕಷ್ಟು ರಾಜಕೀಯ ನಾಯಕರ ಜಾತಕ ವಿಶ್ಲೇಷಣೆ ಮಾಡಿ ಅಂತ ಮೆಸೇಜ್ಗಳು ತುಂಬ ಹರಿದು ಬರ್ತಾ ಇದ್ದಾರೆ. ಸೊ ಅದರಲ್ಲಿ ಬಂದಿರುವಂತಹ ಈಗಾಗಲೇ ನಾನು ನರೇಂದ್ರ ಮೋದಿ, ರಾಹುಲ್ ಗಾಂಧಿ, ನಾನಾ ರೀತಿಯಾದ ಗಣ್ಯ ವ್ಯಕ್ತಿಗಳ ಒಂದು ಜಾತಕ ವಿಶ್ಲೇಷಣೆ ಮಾಡಿದ್ದೇನೆ. ಸಮಯ ಗೊತ್ತಿರಲಿಲ್ಲ, ಆದರೆ ಅಟ್ಲೀಸ್ಟ್ ಒಂದು ಬ್ರಾಡ್ ಆಗಿ ನಾವು ನೋಡ್ಕೊಂಡಿದ್ವಿ ಯಾವ ರೀತಿ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ ಅಂತ. ಇವತ್ತು ಮಾಡಲು ಹೋಗ್ತಾ ಇರುವಂತಹ ವ್ಯಕ್ತಿ ಜಾತಕ ವಿಶ್ಲೇಷಣೆ ಅಣ್ಣಾಮಲೈ, ಕುಪ್ಪಸ್ವಾಮಿ ಅಣ್ಣಾಮಲೈ. ತಮಿಳುನಾಡಲ್ಲಿ ತನ್ನದೇ ಆದಂಥ ಬಿರುಗಾಳಿ ಬೀಸಿರುವಂತಹ ಅಣ್ಣಾಮಲೈ ಅವರ ಜಾತಕ ವಿಶ್ಲೇಷಣೆ ಇವತ್ತು ಮಾಡೋಣ ಮಿತ್ರ. Date of birth time note ಮಾಡ್ಕೊಳ್ಳಿ, 4/6/1984, 4/6/1984. ಸಮಯ ಗೊತ್ತಿಲ್ಲ, ಸಮಯ ನಾವು ಸೆಟ್ ಮಾಡ್ಕೊಂಡಿರೋದು ಅವರ ಜೀವನದಲ್ಲಾಗಿರುವಂತಹ ಇವೆಂಟ್ಸ್ ಮತ್ತು ಅವರ ಕ್ಯಾರೆಕ್ಟರಿಸ್ಟಿಕ್ಸ್ ಮತ್ತು ಯಾವ ಹುದ್ದೆಯಲ್ಲಿದ್ದರು ಅದಕ್ಕೆ ತಕ್ಕಂಗೆ ನಾವೇ ಸೆಟ್ ಮಾಡ್ಕೊಂಡಿರೋದು ಇದು. 11:29 ಮಧ್ಯಾಹ್ನ, 11:29 ಡೇ ಟೈಮ್. ಓಕೆ, ಸೊ ಇದು ಏನಿದೆ ಡೇಟ್ ಆಫ್ ಬರ್ತ್ ಟೈಮ್. ಕಳೆದ 3-4 ವರ್ಷದಿಂದ ನಾನು ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟ ಜಾತಕ ವಿಶ್ಲೇಷಣೆ ಮತ್ತು ಇನ್ಫಾರ್ಮೇಷನ್ಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ನೀಡ್ತಾ ಇದ್ದೇನೆ ಮಿತ್ರ. ಒಂದು 2-3 ವರ್ಷಗಳ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಒಂದು ಮಾಹಿತಿ ನಾನು ನಿಮಗೆ ನೀಡಿದ್ದೆ ಮಿತ್ರ. 1984ರಲ್ಲಿ ಯಾರ್ದ ಜನನ ಆಗಿರುತ್ತೆ ಅಂಥವರಲ್ಲಿ ಮ್ಯಾಕ್ಸಿಮಮ್ ಜನ ಸಕ್ಸಸ್ಫುಲ್ ಆಗಿದ್ದಾರೆ, ಸಕ್ಸಸ್ಫುಲ್ ಆಗಿರ್ತಾರೆ ಅನ್ನುವಂಥ ವಿಷಯ ಬಹಿರಂಗಗೊಳಿಸಿದ್ದೆ. ಯಾಕೆ ಕಾರಣ ಅಂದರೆ 1984ರಲ್ಲಿ 4 ಬಿಗ್ಗೆಸ್ಟ್ ಪ್ಲಾನೆಟ್, 1984ರಲ್ಲಿ 4 ಆಸ್ಟ್ರಾಲಜಿಯ 4 ಬಿಗ್ಗೆಸ್ಟ್ ಪ್ಲಾನೆಟ್ ಸ್ಯಾಟರ್ನ್, ಜುಪಿಟರ್, ರಾಹು ಮತ್ತು ಕೇತು. ಎಲ್ಲ ಜಾತಕದಲ್ಲಿರುವಂತಹ ನವಗ್ರಹಗಳಲ್ಲಿ ಫಾಸ್ಟ್ ಮೂವಿಂಗ್, ಎಲ್ಲ ಫಾಸ್ಟ್ ಮೂವಿಂಗ್, ಅತ್ಯಂತ ಫಾಸ್ಟ್ ಮೂವಿಂಗ್ ಅಂದರೆ ಚಂದ್ರಮ ಪ್ರತಿ 2.5 ದಿನಕ್ಕೆ ಒಂದು ಮನೆ ಚೇಂಜ್ ಮಾಡ್ತಾನೆ. ಮಿಕ್ಕ ಕೆಲವು ಗ್ರಹಗಳು ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತವೆ. ಶನಿ ಪ್ರತಿ 2.5 ವರ್ಷಕ್ಕೊಮ್ಮೆ ಮನೆ ಚೇಂಜ್ ಮಾಡ್ತಾನೆ. ಗುರು ಗ್ರಹ ಪ್ರತಿ 1 ವರ್ಷಕ್ಕೊಮ್ಮೆ ಮನೆ ಚೇಂಜ್ ಆಗುತ್ತೆ. ರಾಹು ಕೇತು ಪ್ರತಿ 1.5 ವರ್ಷಕ್ಕೊಮ್ಮೆ ಮನೆ ಚೇಂಜ್ ಮಾಡ್ತಾರೆ. ಈ 4 ಬಿಗ್ಗೆಸ್ಟ್ ಪ್ಲಾನೆಟ್ 1984ರಲ್ಲಿ ಅದ್ಭುತವಾದ ಸ್ಥಾನದಲ್ಲಿ ಕೂತಿದ್ವು ಮಿತ್ರ. ಯಾರ 1984ರಲ್ಲಿ ಜನನ ಆಗಿರುತ್ತೆ ಈ 4 ಗ್ರಹಗಳಂತೂ ಪಕ್ಕ ಪರ್ಫೆಕ್ಟಾಗಿ ಕೂತಿರ್ತವೆ. ಆದರೆ ತಿಂಗಳಿಗೆ ಪ್ರತಿ ತಿಂಗಳು ಏನೇನು ಚೇಂಜಸ್ ಆಗ್ತಾ ಇರ್ತವೆ, ಅಕಸ್ಮಾತ್ ಅವ್ರ ಜಾತಕದಲ್ಲಿ ಶುಕ್ರ, ಸೂರ್ಯ, ಮಂಗಳ ಇವರೂ ಕೂಡ ಕರೆಕ್ಟ್ ಟೈಮಲ್ಲಿ ಅದ್ಭುತವಾದ ಸ್ಥಾನದಲ್ಲಿ ಕೂತಿದ್ರು ಅಂದರೆ ಅವ್ರದ್ದು ಜಾಕ್ಪಾಟ್ ಹೊಡಿತು ಅಂತಲೇ ತಿಳ್ಕೊಳ್ಳಿ. 1984ರಲ್ಲಿ ಹುಟ್ಟಿರುವಂಥ ಮಾರ್ಕ್ ಜುಕರ್ಬರ್ಗ್ ಆಗಿರ್ಬೋದು, ಅಣ್ಣಾಮಲೈ ಆಗಿರ್ಬೋದು, ಇಂತಹ ಸಾವಿರಾರು ಲಕ್ಷ ಲಕ್ಷ ಮಕ್ಕಳು ಏನಿದ್ದಾರೆ ಈಗಿನ ಟೈಮಲ್ಲಿ ಒಂದು ತನ್ನದೇ ಆದಂಥ ಒಂದು ಸ್ಥಾನಮಾನ ಹೊಂದಿರೋರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ ಮಿತ್ರ.
ಓನ್ಲಿ ವೇರಿಯೇಷನ್ ಚೇಂಜ್ ಆಗುತ್ತೆ, ಚಿಕ್ಕ ಮಟ್ಟದ್ದು, ಮೀಡಿಯಮ್ಮು, ದೊಡ್ಡ, ಹೈ ಲೆವೆಲ್ ಮಟ್ಟದ್ದು ವೇರಿಯೇಷನ್ ಚೇಂಜ್ ಆಗುತ್ತೆ. ಬಟ್ ಖಂಡಿತವಾಗೂ ಅವ್ರು ಸಕ್ಸಸ್ ಆಗಿರ್ತಾರೆ. ಚಂದ್ರಮ ಕೆಲವು ಸರಿ ಶನಿ ಜೊತೆ ಬಂದ, ಕೇತು ಜೊತೆ ಬಂದ, ರಾಹು ಜೊತೆ ಬಂದರೆ ಅಂದರೆ ಸ್ವಲ್ಪ ಮಾನಸಿಕ ಸಮಸ್ಯೆಗಳು ಬರ್ಬೋದು. ಸೊ ಚಿಕ್ಕ ಪುಟ್ಟ ಸಮಸ್ಯೆಗಳು ಇರ್ತವೆ. ಬಟ್ 84ರಲ್ಲಿ ಯಾರ್ದು ಜನನಾಗಿದೆ 100% ಅವರು. ಯಾಕಂದರೆ ಶನಿ ತುಲಾ ರಾಶಿಯಲ್ಲಿ ಉಚ್ಚ ಇದ್ದ, ಗುರು ತನ್ನದೇ ಸ್ವಂತ ರಾಶಿ ಸ್ಯಾಗಿಟೇರಿಯಸ್ ಧನು ರಾಶಿಯಲ್ಲಿ ಸ್ವಂತ ಮನೆಯಲ್ಲಿ ಕೂತಿದ್ದ, ರಾಹು ಕೇತು, ಕೇತುಗೆ ವೃಶ್ಚಿಕ ರಾಶಿ ಎಕ್ಸಾಲ್ಟೇಷನ್ ಮನೆ ಅಂತಾರೆ ಶಾಸ್ತ್ರ, ರಾಹುಗೆ ವೃಷಭ ರಾಶಿ ಎಕ್ಸಾಲ್ಟೇಷನ್ ಮನೆ ಅಂತಾರೆ ಜ್ಯೋತಿಷ್ಶಾಸ್ತ್ರ. ಸೊ ಈ ನಾಲ್ಕು ಮೋಸ್ಟ್ ಇಂಪಾರ್ಟೆಂಟ್ ಗ್ರಹಗಳು ತಮ್ಮ ಸ್ವಂತ ಮನೆಯಲ್ಲಿ ಎಕ್ಸಾಲ್ಟೇಷನಲ್ಲಿ ಕೂತಿರೋ ಕಾರಣಕ್ಕಾಗಿ 1984ರಲ್ಲಿ ಯಾರ್ದು ಜನನ ಆಗಿರುತ್ತೆ ಅಂಥವರಲ್ಲಿ 30% ಜನ ಹೈಲಿ ಸಕ್ಸಸ್ಫುಲ್ ಆಗಿರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ ಮಿತ್ರ. ಸೊ ಅಣ್ಣಾಮಲೈ ಅಂದ ಕೂಡಲೇ ನಿಮ್ಮ ಕಣ್ಣು ಮುಂದೆ ಬರುವಂತಹ ವಿಷಯ ವಸ್ತುಗಳು ಯಾವ್ಯಾವು? ಒಂದು, ಖಡಕ್ IPS officer. ಎರಡು, ಸಡನ್ನಾಗಿ ಸಿಟ್ಟಾಗ್ತಾರೆ, ಸಡನ್ನಾಗಿ ಪತ್ರಕರ್ತರು ನೋಡಲ್ಲ, ಏನೂ ನೋಡಲ್ಲ, ಸಡನ್ನಾಗಿ ವಾಗ್ದಾಳಿ ಮಾಡ್ತಾರೆ. ಮೂರು, ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಇಲ್ಲಿವರೆಗೂ ಯಾವುದೇ ರೀತಿಯಾದ ಒಂದು ಬ್ರೈಬರಿ ಆಗಿರ್ಬೋದು, ಕರಪ್ಷನ್ ಆಗಿರ್ಬೋದು, ಯಾವುದೇ ರೀತಿಯಾದ ಸ್ಕ್ಯಾಂಡಲಲ್ಲಿ ಸಿಕ್ಕಾಕೊಂಡಿರೋದಾಗಿರ್ಬೋದು, ಯಾವುದೇ ರೀತಿಯಾದ ಇಲ್ಲಿವರೆಗೂ ಇಲ್ಲ. ಓಕೆ, ಮತ್ತು ಅಧಿಕಾರ ಕೈಯಲ್ಲಿ, ಸ್ವಲ್ಪ ಫ್ಯಾಮಿಲಿ ಅಟ್ಯಾಚ್ಮೆಂಟ್ ಕಡಿಮೆ ಅಂತ ಅನ್ಬೋದು. ಸೊ ಜಾತಕ ನೋಡಿ, ಸಿಂಹ ಲಗ್ನ ಬರುತ್ತೆ. Simha itself is a authority, Simha itself is a ಅಧಿಕಾರ, Simha itself is a house of a king of planet Surya. So ಇಲ್ಲಿ ಸಿಂಹ ರಾಶಿ ಇರ್ಬೋದು, ಸಿಂಹ ಲಗ್ನ ಇರ್ಬೋದು, ಕಡಿಮೆ ಪ್ರಮಾಣದಾಗಿರ್ಬೋದು, ದೊಡ್ಡ ಪ್ರಮಾಣದಾಗಿರ್ಬೋದು. ಕೆಲವು ಸರಿ ಸರ್ಕಾರ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟ ಹುದ್ದೆಯಲ್ಲಿರುವಂಥ ಚಾನ್ಸಸ್ ಇರ್ತದೆ. ಇವನ್ ಪ್ಯೂನ್ ಆದರೂ ಕೂಡ ಓಕೆ. ಒಂದನೇ ಮನೆ ಖಾಲಿ ಇದೆ ಮತ್ತು ಒಂದನೇ ಮನೆಯ ಸ್ವಾಮಿ ಬಂದ್ಬಿಟ್ಟು ವರ್ಕು, ಜಾಬು, ಕರಿಯರಲ್ಲಿ ಬಂದು ಕೂತಿದ್ದಾನೆ 10ನೇ ಮನೆಯಲ್ಲಿ. ಓಕೆ, ಸೊ ಈ ವ್ಯಕ್ತಿ ವರ್ಕು ಜಾಬಲ್ಲಿ ಕಂಟಿನ್ಯೂಸ್ ಆಗಿ ಇನ್ವಾಲ್ವ್ ಇರ್ತಾನೆ ಅಂತ ಅರ್ಥ. ಎರಡನೇ ಮನೆ ಖಾಲಿ ಇದೆ. ಮೂರನೇ ಮನೆಯಲ್ಲಿ ಶನಿ ಮಂಗಳ ಇದ್ದಾರೆ ಮಿತ್ರ. ಇದು ಬಹಳ ಇಂಪಾರ್ಟೆಂಟು ಫ್ಯಾಕ್ಟರ್, ನೀವು ನೋಡಬೇಕು. ಯಾರ್ಯಾರ ಜಾತಕದಲ್ಲಿ ಶನಿ ಮಂಗಳ ಒಂದೇ ಮನೆಯಲ್ಲಿರ್ತಾರೆ, ಸ್ಪೆಷಲಿ 10ನೇ ಮನೆಯಲ್ಲಿ ಶನಿ ಮಂಗಳ ಒಂದಾದರೆ ಖಂಡಿತವಾಗೂ ಆ ವ್ಯಕ್ತಿ police, army, sportsman, cricket, football, hockey ಏನಾದರೂ ಆಗಿರ್ಬೋದು, ಕರಾಟೆ, ಜೂಡೋ ಏನಾದರೂ ಆಗಿರ್ಬೋದು. ಶನಿ ಮಂಗಳ 10ನೇ ಮನೆಯಲ್ಲಿದ್ದಾಗ ಸರ್ಜನ್ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಶನಿ ಮಂಗಳ 10ನೇ ಮನೆಯಲ್ಲಿದ್ದಾಗ ಬುಚ್ಚರ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಬುಚ್ಚರ್ ಅಂದರೆ ಕುರಿ, ಕೋಳಿ, ದನ ಇದನ್ನು ಕಟ್ ಮಾಡಿ ಮಾರುವಾತ.
ಶನಿ ಮಂಗಳ 6, 12ರಲ್ಲಿ ಆಯಿತು ಅಂದರೆ ಆ ವ್ಯಕ್ತಿಗೆ 100% ಒಂದು ಸರ್ಜರಿ ಅಥವಾ ಆಪ್ರೇಷನ್ ಆಗಲೇಬೇಕು, ಕಟ್ ಆಗಲೇಬೇಕು, ಹೊಲಿಗೆ ಹಾಕಲೇಬೇಕು, ರಕ್ತ ಆಚೆ ಬರಲೇಬೇಕು. ಯಾಕಂದರೆ ಶನಿ ಮಂಗಳ ಬ್ಲಾಸ್ಟ್ ಮಾಡ್ತಾರೆ. ಶನಿ ಮಂಗಳ ರಕ್ತ, ಶನಿ ಮಂಗಳ ಕಟ್. ಶನಿ ಮಂಗಳ ಯಾರ ಜಾತಕದಲ್ಲಿರ್ತದೆ ಅವರು ಸರ್ಜನ್ ಆದರೂ ಆಗಿರ್ತಾರೆ ಅಥವಾ ಸ್ವತಃ ಅವರಿಗೊಂದು ಆಪ್ರೇಷನ್ ಆದರೂ ಆಗಿರುತ್ತೆ. ಮತ್ತು ಭಯಂಕರ ಸಿಟ್ಟು, ಬ್ಲಾಸ್ಟ್ ಆಗೋದು, ಬಂಬಾರ್ಡ್ಮೆಂಟು ಬರುತ್ತೆ. ಶನಿ ಮಂಗಳ ಆಗಸದಲ್ಲಿ ಒಂದಾದರೂ ಕೂಡ ಯಾವುದಾದ್ರೂ ಒಂದು ದೇಶದಲ್ಲಿ, ಯಾವುದಾದ್ರೂ ಒಂದು ರಾಜ್ಯದಲ್ಲಿ ಬ್ಲಾಸ್ಟ್ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಸಿಲಿಂಡರ್ ಸ್ಫೋಟ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ನ್ಯೂಕ್ಲಿಯರ್ ಆಟಮ್ಸ್ ಎಕ್ಸಾಮಿನೇಷನ್ ಅಥವಾ ಟೆಸ್ಟಿಂಗ್ಸ್ ನಡೆಯುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಸೊ ಶನಿ ಮಂಗಳ ಬ್ಲಾಸ್ಟ್ ಮಾಡುವಂತಹ ಪ್ರವೃತ್ತಿ ಹೊಂದಿದವರು. ಸೊ ಹೈಪರ್ ಆಕ್ಟಿವ್ ಆಗ್ತಾನೆ, ಸ್ಪೋರ್ಟ್ಸಲ್ಲಿ ಹೆಚ್ಚು ಹೆಸರು ಮಾಡುವಂಥ ಚಾನ್ಸಸ್ ದಟ್ಟವಾಗುತ್ತೆ. 10ನೇ ಮನೆಯಲ್ಲೇ ಕನೆಕ್ಟ್ ಆಯಿತು ಅಂದರೆ ಅವನ ವೃತ್ತಿನೇ ಸ್ಪೋರ್ಟ್ಸ್ ಇರೋದು ಅಥವಾ ಆರ್ಮಿ, ಪೊಲೀಸು, IPS ಆಗುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಇವ್ರದ್ದು ಮೂರನೇ ಮನೆಯಲ್ಲಿರೋ ಕಾರಣಕ್ಕಾಗಿ ಸ್ವಲ್ಪ ಧೈರ್ಯ ಜಾಸ್ತಿ ಇರುತ್ತೆ. ಅದೇ ಕಾರಣಕ್ಕೆ ಖಡಕ್ IPS officer ಅನ್ನುವಂಥ ಹೆಸರು ಪಡೆದುಕೊಂಡಿರ್ಬೋದು ಇವರು. ನಾಲ್ಕನೇ ಮನೇಲಿ ಕೇತು ಬರ್ತಾನೆ. ನಾಲ್ಕನೇ ಮನೆ ತಾಯಿಗೆ ಸಂಬಂಧಪಟ್ಟ ಮನೆ, ನಾವು ವಾಸ ಮಾಡುವಂಥ ಮನೆ, ರಿಯಲ್ ಎಸ್ಟೇಟು. ಇದು ಕೇತು ಯಾವ ಮನೆಯಲ್ಲಿ ಬರ್ತಾನೆ ಆ ವಿಷಯಗಳಿಂದ ಡಿಟ್ಯಾಚ್ಮೆಂಟ್ ತರ್ತಾನೆ ಮಿತ್ರರೆ. ಅಂದರೆ ಫ್ಯಾಮಿಲಿ ಮೇಲೆ, ಫ್ಯಾಮಿಲಿ ಜೊತೆಗೆ ಡಿಟ್ಯಾಚ್ಮೆಂಟ್ ಬರುತ್ತೆ. ಮತ್ತು ನನಗೆ ಹೊಲ ಬೇಡ, ಮನೆ ಬೇಡ, ಗದ್ದೆ ಬೇಡ, ಇದೆಲ್ಲವೂ ಕೂಡ ಅದರ ಮೇಲಿನ ಇಂಟ್ರೆಸ್ಟ್ ಕಳ್ಕೊತಾನೆ. ಸೊ ಸುಭಾಷ್ ಚಂದ್ರ ಬೋಸ್ ಜಾತಕದಲ್ಲಿಯೂ ಕೂಡ ಕೇತು ನಾಲ್ಕನೇ ಮನೆಯಲ್ಲಿರೋ ಕಾರಣಕ್ಕಾಗಿ ಕೇತು ಮದರ್ಲ್ಯಾಂಡಿಗೆ ಸಂಬಂಧಪಟ್ಟದ್ದು. ಮದರ್ಲ್ಯಾಂಡನ್ನು ಬ್ರಿಟಿಷರ ವಶದಿಂದ ಬಿಡಿಸ್ಕೊಳ್ಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ಟು ಸುಭಾಷ್ ಚಂದ್ರ ಬೋಸ್ ಬರ್ಲಿಕ್ಕೆ ಕಾರಣ ಕೇತು ಫೋರ್ತ್ ಹೌಸ್ ಮಿತ್ರ. ಫೋರ್ತ್ ಹೌಸಲ್ಲಿ ಕೇತು ಬಂದಾಗ ತಾಯ್ನಾಡಿಗಾಗಿ, ರಾಷ್ಟ್ರಕ್ಕಾಗಿ ಒಂದು ವಿಶೇಷವಾದ ಮುತುವರ್ಜಿ ಮತ್ತು ಅದರಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ಟು ಆ ವ್ಯಕ್ತಿಯಲ್ಲಿ ಬರ್ತದೆ. ಅದೇ ಕಾರಣಕ್ಕೆ ಹೆಂಡತಿ, ಮಕ್ಕಳು, ಸಂಸಾರ, ಫ್ಯಾಮಿಲಿ ಎಲ್ಲವನ್ನು ಬಿಟ್ಟು ಅದರಿಂದ ಹೋಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಫಿಫ್ತ್ ಹೌಸಲ್ಲಿ ಗುರು ಬರ್ತಾನೆ. ಫಿಫ್ತ್ ಹೌಸಲ್ಲಿ ಗುರು ಬಂದಾಗ ಪುತ್ರಕಾರಕ, ಮಕ್ಕಳು ತುಂಬ ಅದ್ಭುತವಾಗಿ ಮತ್ತು ಧಾರ್ಮಿಕವಾಗಿರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. 10th house is a very important house for career, job, work related. ಇಲ್ಲಿ ನಾಲ್ಕು ನಾಲ್ಕು ಗ್ರಹ ಇದ್ದಾವೆ. ಸ್ಪೆಷಲಿ ಸೂರ್ಯ ಅದಾನೆ. ಸೂರ್ಯ ಅಧಿಕಾರಕ್ಕೆ ಕಾರಕ, ಸೂರ್ಯ ರಾಜಕಾರಣಕ್ಕೆ ಕಾರಕ, ಸೂರ್ಯ ಕ್ಲಾಸ್ 1 ಗೋರ್ಮೆಂಟ್ ಆಫೀಸರ್ ಆಗುವಂಥ ಕಾರಕ 10th ಹೌಸಲ್ಲಿ ಬಂದಾಗ, ಸ್ಪೆಷಲಿ ಸಿಂಹ ರಾಶಿ ಇತ್ತು ಅಂದರೆ ಅದ್ಭುತವಾಗಿರ್ತದೆ. ಇವ್ರದ್ದು ವೃಷಭ ರಾಶಿ ಇದೆ. ವೃಷಭ ರಾಶಿಯ ಒಡೆಯ ಶುಕ್ರನೂ ಕೂಡ ಅಲ್ಲೇ ಇದ್ದಾನೆ. ಶುಕ್ರ 10ನೇ ಮನೇಲಿದ್ದಾಗ ವ್ಯಕ್ತಿ ಫೇಮಸ್ ಆಗಲೇಬೇಕು ಮಿತ್ರ. ಅದು ಅವನ ಊರಲ್ಲಾದರೂ ಆಗಿರ್ಬೋದು, ತಾಲೂಕದಲ್ಲಾದರೂ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಾದರೂ ಆಗಿರ್ಬೋದು, ಜಗತ್ತಲ್ಲಾದರೂ ಆಗಿರ್ಬೋದು, ನಾಡಿನಲ್ಲಾದರೂ ಆಗಿರ್ಬೋದು, ಒಟ್ಟಿನಲ್ಲಿ ಲೋ ಲೆವೆಲ್ ಹಿಡ್ಕೊಂಡು ಹೈಯರ್ ಲೆವೆಲ್ವರೆಗೂ ಅವನಿಗೆ ಪಬ್ಲಿಸಿಟಿ ತಂದುಕೊಡುವಂತಹ ಗ್ರಹ ಯಾವುದಾದ್ರೂ ಇತ್ತಂದರೆ ಅದು ರಾಹು ಮತ್ತು ಶುಕ್ರ ಮಿತ್ರ. ಇಲ್ಲಿ ರಾಹುನೂ 10ನೇ ಮನೆಯಲ್ಲಿದ್ದಾನೆ, ಶುಕ್ರನೂ 10ನೇ ಮನೆಯಲ್ಲಿದ್ದಾನೆ ಮತ್ತು ಸೂರ್ಯ ಬುಧನ ಬುಧಾದಿತ್ಯ ಯೋಗ 10ನೇ ಮನೆಯಲ್ಲಿದೆ. ಇಲ್ಲಿ ಗ್ರಹಗಳು ಯಾವಾಗ ವೀಕ್ ಆಗ್ತವೆ ಅಥವಾ ಡ್ಯಾಮೇಜ್ ಆಗ್ತವೆ ಅಂದರೆ ಸೂರ್ಯನಿಗೆ ತುಂಬ ಹತ್ತಿರ ಆದಾಗ ಡಿಗ್ರಿ ಅಂದರೆ ಕಂಬಸ್ಟ್ ಅಂತೀವಿ ಅಥವಾ ಅಸ್ತ ಅಂತೀವಿ. ಇಲ್ಲಿ ಶುಕ್ರ ಮಾತ್ರ ಅಸ್ತ ಆಗಿದ್ದಾನೆ, ಬುಧ ಅಸ್ತ ಆಗಿಲ್ಲ, ರಾಹು ಅಸ್ತ ಆಗಿಲ್ಲ, ಈ ಎರಡೂ ಗ್ರಹಗಳು ಅಸ್ತ ಆಗಿಲ್ಲ. ಓನ್ಲಿ ಶುಕ್ರ ಮಾತ್ರ ಕಂಬಷನ್ ಆಗಿದೆ. ಸೊ ಅದರ ಎಫೆಕ್ಟ್ ಅಷ್ಟಕ್ಕಷ್ಟೇ, ಸ್ವಲ್ಪ ಕಂಬಷನ್ ಇದೆ ಅಷ್ಟೇ. ಸೊ ಹೀಗಾಗಿ ಬುಧಾದಿತ್ಯ ಯೋಗ ಒಟ್ಟಿಗೆ ಇದ್ದಾಗ ಮತ್ತು ಕಂಬಶ್ಚನ್ ಅಥವಾ ಅಸ್ತ ಆಗಿಲ್ಲ ಅಂದರೆ ವ್ಯಕ್ತಿಯಲ್ಲಿ ಬುದ್ಧಿ ತುಂಬ ಚೆನ್ನಾಗಿರುತ್ತೆ, ಬುದ್ಧಿ ಚುರುಕಾಗಿರುತ್ತೆ. ಯಾಕಂದರೆ ಸೂರ್ಯ ಬುಧ ಯೋಗ ಏನಿದೆ 70% ಜಾತಕದಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಕೆಲವರಿಗೆ ತುಂಬ ಹತ್ತಿರ ಬಂದ್ಬಿಟ್ಟು ಡ್ಯಾಮೇಜ್ ಆಗಿರ್ತವೆ, ಮಧ್ಯದಲ್ಲಿ ಕೇತು ಬಂದು ಡ್ಯಾಮೇಜ್ ಮಾಡಿರ್ತಾನೆ, ಶನಿ ಬಂದು ಡ್ಯಾಮೇಜ್ ಮಾಡಿರ್ತಾನೆ. ಸೊ ದೂರ ದೂರ ಇದ್ದು ಯಾವುದೇ ರೀತಿಯಾದ ಅಫ್ಲಿಕ್ಷನ್ ಇಲ್ಲ ಅಂದರೆ ಮಾತ್ರ ಅದು ವರ್ಕ್ ಆಗುತ್ತೆ ನಿಮಗೆ, ಇಲ್ಲಿದ್ರೆ ವರ್ಕ್ ಆಗಲ್ಲ. So 10th house Rahu work ಜಾಬಲ್ಲಿ ಒಂದು ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಕೊಡಲಿಕ್ಕೆ ಶುರು ಮಾಡ್ತಾನೆ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ, ಅವನು 10ನೇ ಮನೇಲಿ ರಾಹು ಇದ್ದರೆ ಖಂಡಿತವಾಗೂ ಅವನ ಜೀವನದಲ್ಲಿ ಒಂದು ಸರಿ ಆದರೂ ನಾನು ಪಾಲಿಟಿಕ್ಸಿಗೆ ಹೋಗ್ಬೇಕು ಅಂತ ತಲೆಯಲ್ಲಿ ಬಂದಿರುತ್ತೆ, ಅಥವಾ ನಾನೇನಾದರೂ ಒಂದು ವಿಶೇಷವಾದ ಹೊಸದಾಗಿ ಮಾಡಬೇಕು ಅಂತ ತಲೆಯಲ್ಲಿ ಬರುತ್ತೆ, ನಾನು ಇದನ್ನೆಲ್ಲ ಬಿಟ್ಟು ಅಗ್ರಿಕಲ್ಚರ್ ಮಾಡಬೇಕು ಅಂತ ತಲೆಯಲ್ಲಿ ಬರುತ್ತೆ. ಒಂದು out of box thinking Rahu ಯಾವಾಗಲೂ ಕೊಡ್ತಾನೆ 10th house, specially career work ಫೀಲ್ಡಲ್ಲಿ. ಕೊನೆಯದಾಗಿ ಚಂದ್ರಮ ಸ್ವಂತ ಮನೆಯಲ್ಲಿ ಕರ್ಕ ರಾಶಿಯಲ್ಲಿ 12ನೇ ಮನೆಯಲ್ಲಿ ಕೂತಿದ್ದಾನೆ. 12ನೇ ಮನೆಯಲ್ಲಿ ಚಂದ್ರಮ ಯಾವಾಗಲೂ ವೈರಾಗ್ಯದ ಭಾವನೆ ಕೊಡ್ತಾನೆ, ಲೋನ್ಲಿನೆಸ್ ಕೊಡ್ತಾನೆ ಮತ್ತು ನಾನು ಏಕಾಂತದಲ್ಲೇ ಚೆನ್ನಾಗಿರ್ತೀನಿ ಅನ್ನುವಂಥ ಒಂದು ಭಾವನೆ ಕೊಡ್ತಾನೆ. ಸೊ ಇವ್ರದ್ದು ಚಂದ್ರಮ 12ನೇ ಮನೆಯಲ್ಲಿದೆ, ಒಂದು ಸನ್ಯಾಸ ಮತ್ತು ವೈರಾಗ್ಯದ ಭಾವನೆ ಒಳಗಡೆಯಿಂದ ಇರುತ್ತೆ. ಏಕಾಂತದಲ್ಲಿಯೂ ಕೂಡ ಇವರು ಹ್ಯಾಪಿಯಾಗಿರುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ ಮತ್ತು ಜಾಸ್ತಿ ಜಾಸ್ತಿ ಜನರ ಜೊತೆ ಮಿಕ್ಸ್ ಆಗ್ಲಿಕ್ಕೆ ಬೇಡ ಅನಿಸುತ್ತೆ, ದೂರ ಒಂದು ಅವಾಗವಾಗ ಸ್ವಲ್ಪ ಮೆಡಿಟೇಷನ್ಗೆ ಅಥವಾ ಒಬ್ಬನೇ ಇರಬೇಕು ಅಂತ ಫೀಲ್ ಬರುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಬಟ್ ಈಗ ಶುಕ್ರ ಮಹಾದಶೆ ನಡೀತಾ ಇದೆ. ಶುಕ್ರ 10ನೇ ಮನೇಲಿದ್ದಾನೆ, ಪಬ್ಲಿಸಿಟಿ ತಂದು ಕೊಡ್ತಾನೆ, ಅಡ್ವರ್ಟೈಸ್ಮೆಂಟ್ ತಂದು ಕೊಡ್ತಾನೆ, ಫೇಮ್ ನೇಮ್ ತಂದು ಕೊಡ್ತಾನೆ. ಸೊ ಅದೇ ಕಾರಣಕ್ಕೆ ತಮಿಳುನಾಡಿನಲ್ಲಿ ಇವರ ಹೆಸರಿನ ಮೇಲೆ ಬಿರುಗಾಳಿನೇ ಎದ್ದಿದೆ ಮಿತ್ರ.
ನೆನ್ಪಿಟ್ಟುಕೊಳ್ಳಿ, ಪಬ್ಲಿಸಿಟಿ ಬೇರೆ, ಅಧಿಕಾರ ಬೇರೆ. ಅಧಿಕಾರ ಯಾವಾಗಲೂ ಸೂರ್ಯ ಶನಿ ತಂದು ಕೊಡ್ತಾರೆ, ಪಬ್ಲಿಸಿಟಿ ಯಾವಾಗಲೂ ಶುಕ್ರ ಮತ್ತು ರಾಹು ತಂದು ಕೊಡ್ತಾರೆ. ನಿಮಗೆ ಪಬ್ಲಿಸಿಟಿ ಇತ್ತು ಅಂದರೆ ಅಧಿಕಾರ ಸಿಕ್ಕೇ ಸಿಗುತ್ತೆ ಅಂತ ಆ ಭ್ರಮೆಯಲ್ಲಿ ಇರಬೇಡಿ. ಯಾಕಂದರೆ ಸೂರ್ಯನ ದಶ ಇರಬೇಕಲ್ಲಿ ಅಥವಾ ಅಂತರ್ದಶ ಆದರೂ ಇರಬೇಕು, ಆಗ ಮಾತ್ರ ಸಕ್ಸಸ್ ಆಗ್ತಾರೆ. ಕೆಲವರು ಪಬ್ಲಿಸಿಟಿ ಜೈ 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 ಅಂತಾರೆ, ಆದರೆ ವೋಟ್ ಹಾಕಲ್ಲ. ಯಾಕಂದರೆ you have only publicity, not the fate of authority or ಅಧಿಕಾರ. ಸೊ ಈ ಸದ್ಯಕ್ಕೆ ಶುಕ್ರ ಮಹಾದಿಶೆ ನಡೀತಾ ಇದೆ, ಒಳಗಡೆ ಬುಧನ ಅಂತರ್ದಶ ನಡೀತಾ ಇದೆ. ಅಧಿಕಾರಕ್ಕೆ ಕಾರಕ ಸೂರ್ಯ ಶನಿ ಇವರೆಲ್ಲ ಅಧಿಕಾರಕ್ಕೆ ಕಾರಕ. 2021ರಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಆಗಿದೆ ತಮಿಳುನಾಡುದು. ನೆಕ್ಸ್ಟ್ ಎಲೆಕ್ಷನ್ ಏಪ್ರಿಲ್ 26ಕ್ಕೆ ನೆಕ್ಸ್ಟ್ ತಮಿಳುನಾಡು ಅಸೆಂಬ್ಲಿ ಎಲೆಕ್ಷನ್ ಇದೆ ಮಿತ್ರರೆ. ಅಕಸ್ಮಾತ್ ಅಣ್ಣಾಮಲೈ ಜಾತಕದಲ್ಲಿ, ಯಾಕಂದ್ರೆ ನಮ್ಗೆ ಟೈಮ್ ಗೊತ್ತಿಲ್ಲ, ಸೊ ಹಿಂಗಾಗಿ ಇದು ಅಂದಾಜು ನಾವು ಮಾಡ್ಕೊಂಡಿರೋ ಟೈಮು, ಏಪ್ರಿಲ್ 2026ರಲ್ಲಿ 10ನೇ ಮನೆ ಆ್ಯಕ್ಟಿವೇಶನ್ಗೆ ಬರಬೇಕು, ಸೂರ್ಯನ ದಶ ಆದ್ರೆ ಅಂತರ್ದಶ ಬರಬೇಕು, ಶುಕ್ರಂದು ಚಿಕ್ಕ ದಶ ಬರಬೇಕು, ರಾಹುದು ಚಿಕ್ಕ ದಶ ಬಂದಾಗ ಆ ಟೈಮಲ್ಲಿ ಅಕಸ್ಮಾತ್ ಎಲೆಕ್ಷನ್ ರಿಸಲ್ಟ್ ಅಥವಾ ಎಲೆಕ್ಷನ್ ನಡೀತು ಅಂದರೆ 100% Annamalai will be CM of Tamil Nadu ಮಿತ್ರರೆ. ಇದರಲ್ಲಿ ಏನು ಸಂಶಯ ಇಲ್ಲ. ಯಾಕಂದರೆ 10th house strong ಇದೆ, ಪಬ್ಲಿಸಿಟಿ ಇದೆ, ಅಧಿಕಾರದ ಇಂಡಿಕೇಟರ್ ಕೂಡ 10ನೇ ಮನೇಲಿದ್ದಾನೆ. So very very much chances ಅಕಸ್ಮಾತ್ ಏಪ್ರಿಲ್ 2026ರಲ್ಲಿ ಶುಕ್ರ ರಾಹು ಸೂರ್ಯನ ದಶ, ಅಂತರ್ದಶ, ಚಿಕ್ಕ ದಶ, ಪ್ರಾಣದಶ, ಪ್ರತ್ಯಂತರದಶ ಏನಾದರೂ ಬರಬೇಕು. ಬಂತು ಅಂದರೆ 100% ಸಕ್ಸಸ್. ಇಲ್ಲದಿದ್ರೆ ಒಂದು 4 ಸೀಟು 5 ಸೀಟು ತಂದು ಕೊಡುವಂಥ ಶ್ರೇಯಸ್ಸು ಇವರಿಗೆ ಸಿಗುತ್ತೆ. This is the analysis of Annamalai's ಜಾತಕ.